ಕಡಬ ಪಟ್ಟಣ ಪಂಚಾಯಿತಿಯ ಕಲಾರ ವಾರ್ಡ್ 1ರಲ್ಲಿ ಬಿಜೆಪಿ ಅಭ್ಯರ್ಥಿ ಒಂದೇ ಒಂದು ಮತ ಪಡೆಯಲು ವಿಫಲವಾಗಿ ಶೂನ್ಯ ಸಂಪಾದನೆಯನ್ನ ಮಾಡಿದ್ದು ರಾಷ್ಟ್ರೀಯ ಪಕ್ಷವಾದ ಬಿಜೆಪಿಗೆ ತೀವ್ರ ಮುಖಭಂಗ ಉಂಟು ಮಾಡಿದೆ. ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೇವೆ ಎಂದು ಒಂದು ಕಡೆ ಬಿಜೆಪಿಗರು ಹಳ್ಳಿಯಿಂದ ದಿಲ್ಲಿಯವರೆಗೂ ಹೇಳಿಕೊಂಡು ತಿರುಗ್ತಾರೆ. ಆದರೆ ಇಲ್ಲಿಯವರೆಗೆ ಎಲ್ಲೂ ಕೂಡ ಕಾಂಗ್ರೆಸ್ ಸೊನ್ನೆ ಸುತ್ತಿದ ಉದಾಹರಣೆ ಇಲ್ಲ. ಕಡಬದಲ್ಲಿ ಬಿಜೆಪಿ ಮಾಡಿದ ಶೂನ್ಯ ಸಂಪಾದನೆ ದಾಖಲೆಯ ಸೋಲು ಎಂದು ಕಡಬ ಪಟ್ಟಣ ಪಂಚಾಯತ್ ಚುನಾವಣೆಯ ಕಾಂಗ್ರೆಸ್ ಉಸ್ತುವಾರಿ ನ್ಯಾಯವಾದಿ ನೂರುದ್ದೀನ್ ಸಲ್ಮಾರ ಹೇಳಿದ್ರು. ಸೋಮವಾರ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಾರ ವಾರ್ಡ್ನಲ್ಲಿ ಕಾಂಗ್ರೆಸ್ನ ತಮ್ಮನ್ನ ಜಬೀನ 201 ಮತ ಗಳಿಸಿದ್ರೆ ಎಸ್ಡಿಪಿಐ ಅಭ್ಯರ್ಥಿ ಸಮೀರ 74 ಮತ ಗಳಿಸಿದ್ದಾರೆ. ಪಕ್ಷೇತರ ಜೈನಾಬಿ 139 ಮತವನ್ನು ಗಳಿಸಿದ್ದಾರೆ. ಬಿಜೆಪಿಯ ಪ್ರೇಮ ಒಂದೇ ಒಂದು ಮತ ಗಳಿಸದೆ ಸೊನ್ನೆ ಸುತ್ತಿದ್ದಾರೆ. ಪ್ರೇಮ ಈ ವಾರ್ಡ್ನ ಮತದಾರರಲ್ಲದ ಕಾರಣ ಅವರು ಮತ್ತು ಅವರ ಮನೆಯವರ ಮತಗಳು ಸಿಗದೇ ಇರಬಹುದು. ಆದರೆ ಬೂತ್ನ ಬಿಜೆಪಿ ಅಧ್ಯಕ್ಷರು ಮತ್ತು ಅಭ್ಯರ್ಥಿಯ ಸೂಚಕರು ಕೂಡ ತಮ್ಮ ಪಕ್ಷಕ್ಕೆ ಮತ ನೀಡಿಲ್ಲವೇ? ಇದೆಂಥ ವಿಪರ್ಯಾಸ! ಒಂದು ವೇಳೆ ಬಿಜೆಪಿಯವರು ಇಲ್ಲಿ ಬೇರೆ ಅಭ್ಯರ್ಥಿಗೆ ಬೆಂಬಲ ನೀಡಿದ್ದೇ ಆಗಿದ್ದಲ್ಲಿ ಪಕ್ಷದ ಅಧಿಕೃತ ಅಭ್ಯರ್ಥಿ ಕಣಕ್ಕಿಳಿಸಿದ್ದು ಯಾಕೆ? ಬೇರೆ ಅಭ್ಯರ್ಥಿಗೆ ಬೆಂಬಲ ನೀಡುವುದೇ ಆಗಿದ್ದಲ್ಲಿ ಅದನ್ನು ಬಹಿರಂಗವಾಗಿ ಘೋಷಿಸಬಹುದಿತ್ತಲ್ಲವೇ? ಕಾಂಗ್ರೆಸ್ ಮುಕ್ತ ಮಾಡ್ತೇವೆ ಎಂದು ಹೇಳಿಕೊಂಡವರಿಗೆ ಇದೆಂಥ ಪರಿಸ್ಥಿತಿ ಬಂದಿದೆ? ಕಾಂಗ್ರೆಸ್ ಯಾವತ್ತೂ ಇನ್ನೊಂದು ಪಕ್ಷವನ್ನ ಮುಕ್ತ ಮಾಡ್ತೇವೆ ಎಂದು ಹೇಳಿಲ್ಲ. ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷದಷ್ಟೇ ಮಹತ್ವ ಪ್ರತಿ ಪಕ್ಷಕ್ಕೂ ಇದೆ ಎಂದರು. ಇನ್ನು ವಾರ್ಡ್ ನಂಬರ್ 5ರ ಮಾಲೇಶ್ವರದಲ್ಲಿ ಒಟ್ಟು 637 ಮತಗಳಿದ್ದು, ಇದರಲ್ಲಿ ಅಲ್ಪಸಂಖ್ಯಾತರ ಮತಗಳು 110. ಇಲ್ಲಿ ಕಾಂಗ್ರೆಸ್ನ ಅನೀಫ್ ಬಿಜೆಪಿಯ ಪ್ರಕಾಶ್ ರವರನ್ನ 84 ಮತಗಳ ಅಂತರದಿಂದ ಸೋಲಿಸಿದ್ದಾರೆ. ಈ ಎರಡು ವಾರ್ಡ್ಗಳ ಫಲಿತಾಂಶ ಮತ್ತು ಒಟ್ಟಾರೆ ಕಡಬ ಫಲಿತಾಂಶ ನೋಡಿದ್ರೆ ಬಿಜೆಪಿಯ ಕೋಮುವಾದವನ್ನ ಮತದಾರರು ಸೋಲಿಸಿದ್ದಾರೆ ಎಂದರು. 13 ವಾರ್ಡ್ಗಳ ಪೈಕಿ ಕಾಂಗ್ರೆಸ್ 8 ಸ್ಥಾನ ಪಡೆದು ಮೊಟ್ಟ ಮೊದಲ ಬಾರಿಗೆ ಪಟ್ಟಣ ಪಂಚಾಯತ್ಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗದ್ದುಗೆಯನ್ನ ಹಿಡಿದಿದೆ. ಕಾಂಗ್ರೆಸ್ನ ಸಂಘಟಿತ ಹೋರಾಟ, ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಮೂಡಿದ ಸಹಮತ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಿಂದ ಈ ಗೆಲುವು ನಮಗೆ ಸಿಕ್ಕಿದೆ. ಸರ್ಕಾರದ 5 ಗ್ಯಾರಂಟಿಗಳು ಜನರ ಬದುಕಿನ ದಿಕ್ಕನ್ನೇ ಬದಲಿಸಿದೆ. ಹೀಗಾಗಿ ಜನ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿರುವ ಕಾರಣ ಕಡಬಕ್ಕೆ ಹೆಚ್ಚಿನ ಅನುದಾನ ತರಲು ಸಾಧ್ಯವಾಗಲಿದೆ ಎಂದರು. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಗ್ರಾಮಾಂತರ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಉಷಾ ಅಂಚನ್, ಪಕ್ಷದ ಮುಖಂಡರಾದ ನಿರ್ಮಲ್ ಕುಮಾರ್ ಜೈನ್, ಬಶೀರ್ ಮಠ ಮತ್ತು ಉಲ್ಲಾಸ್ ಕೋಟ್ಯಾನ ಉಪಸ್ಥಿತರಿದ್ದರು.
ಅಭ್ಯರ್ಥಿ, ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಪದ್ಮರಾಜ್ ಜೈನ್ ರವರು, ಪದ್ಮನಾಥ್ ಪೂಜಾರಿ ಅವರು, ಅದೇ ರೀತಿಯಾಗಿ ಹರೀಶ್ ಕುಮಾರ್ ರವರು, ಅದೇ ರೀತಿಯಾಗಿ ಐವನ್ ಡಿಸೋರ್ದರವರು, ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂತಹ ವಿನಯ್ ಕುಮಾರ್ ಸೊರಕೆಯವರು, ನಮ್ಮ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದಂತಹ ಐವನ್ ಡಿಸೋಜರವರು, ನಮ್ಮ ಮಾಜಿ ಶಾಸಕಿ ನಮ್ಮ ಶಕುಂತಲಾ ಬಿ ಶೆಟ್ಟಿ ಅವರು, ನಮ್ಮೆಲ್ಲರ ನೆಚ್ಚಿನ ನಾಯಕರ ಮಾಜಿ ಸಚಿವರಾದಂಥ ಶ್ರೀ ಬಿ ರಮಾನಾಥ್ ರೈ ಅವರು, ಅದೇ ರೀತಿ ಪುತ್ತೂರು ಕ್ಷೇತ್ರದ ಅಶೋಕ್ ಕುಮಾರ್ ರೈ, ಕ್ಷೇತ್ರದ ಶಾಸಕರಾದಂಥ ಅಶೋಕ್ ಕುಮಾರ್ ರೈ ಮೊದಲಾದಂಥ ಎಲ್ಲ ನಾಯಕರ ಕೊಡುವಿಕೆಯಿಂದ ನಾವೊಂದು ಯೂತ್ ಕಾಂಗ್ರೆಸ್ಸಿನ ಅಧ್ಯಕ್ಷರು ಎಲ್ಲರ ಒಂದು ಏನು ಅಂತೇಳಿ ಕೂಡುವಿಕೆಯಿಂದ ನಾವೊಂದು ಈ ನಮ್ಮ ಕಡಬದಲ್ಲಿ ಪೂರ್ವಭಾವಿ ಒಂದು ಸಭೆಯನ್ನು ಮಾಡಿದಾಗ ಅಲ್ಲಿಯ ಕೋರ್ ಕಮಿಟಿಯ ಸದಸ್ಯರು, ಯಾಕಂತ ಹೇಳಿದ್ರೆ ನಾನು ಹೇಳಲಿಕ್ಕೆ ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಕಡಬದ ಮಟ್ಟಿಗೆ ಹೇಳುವುದಾದರೆ ಕಡಬದ ಒಂದು ನೂತನವಾಗಿ ಆಯ್ಕೆಯಾದಂತಹ ಒಂದು ಕ್ರಿಯಾಶೀಲ ಅಧ್ಯಕ್ಷ ಅಭಿಲಾಷ್ ರವರ ನೇತೃತ್ವದಲ್ಲಿ ಅಲ್ಲಿಯ ಮಾಜಿ ಅಧ್ಯಕ್ಷರುಗಳಾದಂತಹ ಜಿಲ್ಲಾ ಪಂಚಾಯತಿನ ಮಾಜಿ ಸದಸ್ಯರಾದಂತಹ ವರ್ಗೀಸ್ ರವರು ಮತ್ತು ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಡಬದ ಅಧ್ಯಕ್ಷರಾದಂತಹ ಸುಧೀರ್ ಕುಮಾರ್ ರವರು, ಇವರು ಮತ್ತು ಆ ಮಾಜಿ ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅದು ಸರ್ವೋತ್ತಮ ಗೌಡ ಇರ್ಬೋದು, ಬಳ್ಳೇರಿಯವರು ಇರ್ಬೋದು, ಅದೇ ರೀತಿಯ ವಿಜಯ್ ಕುಮಾರ್ ಇರ್ಬೋದು, ಮೊದಲಾದಂಥ ಎಲ್ಲ ಒಂದು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಹಿರಿಯ ನಾಯಕರು ಎಲ್ಲರನ್ನೂ ಸೇರಿಸಿಕೊಂಡು ಒಂದು ಸಭೆಯನ್ನು ಮಾಡಿ ಅಲ್ಲಿ ಅಭ್ಯರ್ಥಿಗಳನ್ನು ನಾವು ಆಯ್ಕೆ ಮಾಡುವುದೇ ನಮಗೆ ಬಹಳಷ್ಟು, ಮೊದಲಿಗೆ ನಮಗೆ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವುದು ಬಹಳಷ್ಟು ಕಷ್ಟವಾಗಿತ್ತು. ಆದರೆ ನಾವು ಈ ಅಭ್ಯರ್ಥಿಗಳು ಅಂತ ಹೇಳಿದ್ರೆ ಈ 13 ಕ್ಷೇತ್ರಕ್ಕೆ ಅತ್ಯಂತ ಪ್ರಬಲವಾದಂತಹ ಆಕಾಂಕ್ಷಿಗಳು ನಮ್ಮ ಮುಂದೆ ಬಂದಿದ್ದರು. ಈ ಕಾಂಗ್ರೆಸ್ ಪಕ್ಷ ಅಂತ ಹೇಳಿದ್ರೆ ಸಾಧಾರಣವಾಗಿ ಪ್ರಬಲವಾದ ಅಭ್ಯರ್ಥಿಗಳಿಗೆ ಬಹಳಷ್ಟು ಅದಕ್ಕೆ ಸೀಟು ಕೊಡುವಂತ ಒಂದು ಸಂಪ್ರದಾಯ. ಆದರೆ ನಮಗೆ ಅಲ್ಲಿ ಪ್ರಬಲವೂ ಬೇಕು ಮತ್ತು ಗೆಲ್ಲುವಂತ ಅಭ್ಯರ್ಥಿಯೂ ಕೂಡ ಬೇಕು, ಕಾಂಗ್ರೆಸ್ ಕಾರ್ಯಕರ್ತನಾಗಿ ದುಡಿದಿರಬೇಕು. ಅಂತರವನ್ನು ಆರಿಸುವುದು ಹೇಗೆ ಅಂತೇಳಿ ನಮಗೆ ಬಹಳಷ್ಟು ಕಷ್ಟ ಇತ್ತು. ಆದರೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಹರೀಶ್ ಕುಮಾರ್ ಅವರ ಆ ಸೂಕ್ಷ್ಮಗಾರಿಕೆಯಿಂದ ಅಲ್ಲಿ ನಮಗೆ ಏನಾಯಿತು ಅಂತ ಹೇಳಿದ್ರೆ ಸಮರ್ಥವಾದಂಥ ಒಂದು ಅಭ್ಯರ್ಥಿಗಳನ್ನು ನಮಗೆ ಆಯ್ಕೆ ಮಾಡಲಿಕ್ಕೆ ನಮಗೆ ಕಾರಣವಾಯಿತು. ಅದು ಹೇಗೆ ಅಂತ ಹೇಳಿದ್ರೆ ಯಾವುದೇ ಒಂದು ಇದಿಲ್ಲ, ಚಕಾರ ಇಲ್ಲ, ಯಾವುದೇ ಒಂದು ಅವರಿಗೆ ವಿರೋಧಗಳಿಲ್ಲ, ಸ್ವಯಂ ಪ್ರೇರಿತಾಗಿ ಉತ್ತಮವಾದಂಥ ಅಭ್ಯರ್ಥಿಗಳು ನಮ್ಮಲ್ಲಿದ್ದರು. ಸ್ವಯಂ ಪ್ರೇರಿತವಾಗಿ ಅವರು ತ್ಯಾಗ ಮಾಡಿದರು, ಪಕ್ಷಕ್ಕಾಗಿ ತ್ಯಾಗ ಮಾಡಿದ ಕಾರಣ ಯಾವುದೇ ಒಂದು ರೆಬೆಲ್ಗಳಿಲ್ಲದೆ ನಮಗೆ 13 ಮಂದಿ ಸಮರ್ಥ ಅಭ್ಯರ್ಥಿಗಳನ್ನು ನಮಗೆ ಆಯ್ಕೆ ಮಾಡಲಿಕ್ಕೆ ಸಹಾಯವಾಯಿತು. ಆ ಒಂದು ನಿಟ್ಟಿನಲ್ಲಿ ಅಭ್ಯರ್ಥಿಗಳ ಆಯ್ಕೆ ಆದ ನಂತರ ಮತದಾನದ ಪ್ರಕ್ರಿಯೆ ಆಯಿತು. ಅದೇ ರೀತಿಯಾಗಿ ಕೆಲವೊಬ್ಬರು ನಮ್ಮ ಪಕ್ಷದ ಕಾರ್ಯಕರ್ತರು ಏನೋ ನಾಮಿನೇಷನ್ ಹಾಕಿದ್ರು ಕೂಡ ಆ ನಾಮಿನೇಷನ್ ಅವಧಿಯ ಒಳಗೆ ತೆಗೆದುಕೊಳ್ಳುವಂಥ ಅವಧಿಯಲ್ಲಿ ಆ ನಾಮಿನೇಷನ್ ಕೂಡ ಅವರು ವಾಪಸ್ ತೆಗೆದುಕೊಂಡ್ರು. ಅದರಿಂದ ನಮ್ಮ ಚುನಾವಣೆ ಕೆಲಸ ಕಾರ್ಯಗಳು ಬಹಳಷ್ಟು ವ್ಯವಸ್ಥಿತವಾಗಿ ನಡೆದು ರಾತ್ರಿ ಹಗಲು ನಮ್ಮ ಜಿಲ್ಲಾಧ್ಯಕ್ಷರು ಸತತವಾಗಿ ಸುಮಾರು 10 ಬಾರಿ ನಮ್ಮ ಕಡಬಕ್ಕೆ ಅವರು ಸಂದರ್ಶನವನ್ನು ಕೊಟ್ಟು ಪಕ್ಷದ ಕಾರ್ಯಕರ್ತರಿಗೆ, ನಾಯಕರಿಗೆ ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಿದರು. ಅವರೊಟ್ಟಿಗೆ ನಮ್ಮ ಲೋಕಸಭಾ ಅಭ್ಯರ್ಥಿಯಾದಂತಹ ಪದ್ಮರಾಜರವರು ಕೂಡ ನಿರಂತರವಾಗಿ ಭೇಟಿ ಕೊಟ್ಟರು. ಮಂಜುನಾಥ್ ಭಂಡಾರಿಯವರು ವಿಶೇಷವಾಗಿ ಪ್ರತಿಯೊಂದರಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಝೂಮ್ ಮೀಟಿಂಗ್ಗಳನ್ನು ಮಾಡುವುದು, ಅಧ್ಯಕ್ಷರ ಅಭ್ಯರ್ಥಿಗಳನ್ನು ಸಂಪರ್ಕಿಸುವುದು, ಎಲ್ಲ ರೀತಿಯಲ್ಲಿ 2-3 ಬಾರಿ ಮಂಜುನಾಥ್ ಭಂಡಾರಿಯವರು ಕೂಡ ಅಲ್ಲಿಗೆ ಬಂದಿದ್ದರು. ವಿಶೇಷವಾಗಿ ನಮ್ಮ ಈ ಒಂದು ಚುನಾವಣೆ ಉಸ್ತುವಾರಿಯನ್ನು ವಹಿಸಿಕೊಂಡವರಲ್ಲಿ ಪ್ರಮುಖರಾದವರು ನಮ್ಮ KPCCಯ ಪ್ರಧಾನ ಕಾರ್ಯದರ್ಶಿಗಳು, ನಮ್ಮೆಲ್ಲರ ನಾಯಕರು ಆದಂತಹ MS Mohammed, ಅದೇ ರೀತಿಯಾಗಿ ರಾಜೀವ್ ಗಾಂಧಿ ಅಲ್ಲಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಯೋಜನೆಯ ಅಧ್ಯಕ್ಷರಾದಂಥ ಸುಭಾಷ್ ಚಂದ್ರ ಶೆಟ್ಟಿ ಕುಲಾಲು, ಅದೇ ರೀತಿ DCCಯ ಉಪಾಧ್ಯಕ್ಷರಾದಂಥ ಚಿತ್ತರಂಜನ್ ಶೆಟ್ಟಿ, ಅದೇ ರೀತಿ ನಮ್ಮ SC ಘಟಕದ ನಾರಾಯಣ್ರವರು, ಅದೇ ರೀತಿ ದಿನೇಶ್ ರವರು, ಅದೇ ರೀತಿಗೆ ನಾರಾಯಣ್ರವರು, ತಾಲೂಕು ಪಂಚಾಯತ್ನ ಮಾಜಿ ಮಂಗಳೂರು ತಾಲೂಕು ಪಂಚಾಯತ್ನ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಮೋನು ಪಾವುರವರು, ನಮ್ಮ ಪುತ್ತೂರು ಬ್ಲಾಕ್ ಕಾಂಗ್ರೆಸ್ನ ನಿಕಟಪೂರ್ವ ಅಧ್ಯಕ್ಷರಾದಂತಹ ವಿಶ್ವನಾಥ್ ರೈ ಅವರು ಸೇರಿದಂತೆ ಮೊದಲಾದಂತಹ ಎಲ್ಲ ನಾಯಕರ ಆ ಒಂದು ಅವಿರತವಾದಂತಹ ಆ ಒಂದು ಫೀಲ್ಡಿಂಗ್, ಕೆಲಸ ಕಾರ್ಯಗಳು, ತಂತ್ರಗಾರಿಕೆಗಳು, ಪ್ರಚಾರಗಳು ಎಲ್ಲದರ ಮೂಲಕ ವಿಶೇಷವಾಗಿ ನಿಮಗೆಲ್ಲ ಗೊತ್ತಿರ್ಬೋದು, ಈಗಾಗಲೇ ಮಾತನಾಡುವ ನಮ್ಮ ಪತ್ರಕರ್ತರ ಮಿತ್ರರು ಹೇಳಿದರು, ನಮ್ಮ ಸರ್ಕಾರ ಇದೆ ಅಂತೇಳಿ ಅವರು ಹೇಳಿದರು. ನಾನು ಕೂಡ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಸಿದ್ದರಾಮಯ್ಯ ಮತ್ತು DK Shivakumar ಅವರ, ಸಿದ್ದರಾಮಯ್ಯ ಮತ್ತು DK Shivakumar ಅವರ ನೇತೃತ್ವದ ನಮ್ಮ ಸರ್ಕಾರ ಪಂಚ ಗ್ಯಾರಂಟಿಗಳನ್ನು ನಮ್ಮ ರಾಜ್ಯಕ್ಕೆ ನೀಡಿದೆ. ಈ ಪಂಚ ಗ್ಯಾರಂಟಿಗಳ ಮೂಲಕ ನಮ್ಮ ನಾಡಿನ ಜನರು ಅವರ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಈ ವಿಶೇಷವಾಗಿರುವಂತಹ ಈ ಶಕ್ತಿ ಯೋಜನೆಗಳ ಮೂಲಕ ಮಹಿಳೆಯರು ಇವತ್ತು ಏನು ಅಂತ ಹೇಳಿದ್ರೆ ಅಭಿವೃದ್ಧಿಯತ್ತ ಹೋಗ್ತಾ ಇದ್ದಾರೆ. ಕಮ್ಯುನಿಕೇಶನ್ ಜಾಸ್ತಿ ಆಗಿದೆ, ಅವರ ಬುದ್ಧಿಶಕ್ತಿ ಸ್ವಾಭಿಮಾನದ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಗೃಹಲಕ್ಷ್ಮಿ ಯೋಜನೆಗಳ ಮೂಲಕ ಅವರಿಗೆ ಒಂದು ಆದಾಯ ಸಿಕ್ಕುವಂತಹ ಒಂದು ವ್ಯವಸ್ಥೆ, ತಿಂಗಳಿಗೆ 2,000 ರೂಪಾಯಿಯಂತೆ ಕೊಟ್ಟು ಅವರನ್ನು ಕೂಡ ಸ್ವಾಭಿಮಾನಿಗಳನ್ನಾಗಿ ಮಾಡಿದ್ದಾರೆ. ಅವರಿಗೆ ಬೇಕಾದಂಥ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡ್ಲಿಕ್ಕೆ ಆ ಒಂದು ಹಣದಲ್ಲಿ ಅವರಿಗೆ ಸಾಕಾಗ್ತಾ ಇದೆ. ಅದರೊಟ್ಟಿಗೆ ಈ ಗೃಹಲಕ್ಷ್ಮಿ ನಿಮ್ಗೆ ಗೊತ್ತಿರಬಹುದು, ಒಂದು ದಿವಸ ಕರೆಂಟ್ ಕಟ್ಟಲಿಕ್ಕೆ, ಬಿಲ್ ಕಟ್ಟಲಿಕ್ಕೆ ಲೇಟ್ ಆದ್ರೆ ಫೀಸ್ ತೆಗುವಂತ ವ್ಯವಸ್ಥೆ. ಈಗ 200 ಯೂನಿಟ್ನವರೆಗೆ ಫ್ರೀ ವಿದ್ಯುತ್ ಕೊಡುವ ಕಾರಣ ನಮಗೂ ನಿಮಗೂ ಯಾರಿಗೂ ಕೂಡ ಈ ಏನು ಅಂತ ಹೇಳಿದ್ರೆ ವಿದ್ಯುತ್ತಿನ ಆ ಕಟ್ಟಾಗುವಂಥದ್ದು ಅಥವಾ ಬಿಲ್ ಕಟ್ಟಲಿಕ್ಕೆ ಸಮಸ್ಯೆ ಆಗುವಂಥ ವ್ಯವಸ್ಥೆಗಳಿಲ್ಲ. 200 ಯೂನಿಟ್ನವರೆಗೆ ಸಾಮಾನ್ಯವಾಗಿ ಮಧ್ಯಮ ವರ್ಗದ ಜನರಿಗೆ ಕೂಡ ಅದರ ಅನುಕೂಲ ಆಗ್ತದೆ. ಅದರೊಟ್ಟಿಗೆ ಈ ಅನ್ನಭಾಗ್ಯ ಪ್ರತಿಯೊಂದು ಮನೆಗೂ ಕೂಡ ಏನು ಅಂತ ಹೇಳಿದ್ರೆ ಅನ್ನಭಾಗ್ಯದ ಮೂಲಕ ಅಕ್ಕಿ ಸಿಕ್ಕುವಂಥ ವ್ಯವಸ್ಥೆ ಆಗಿದೆ. ಅದರೊಟ್ಟಿಗೆ ಯುವನಿಧಿ ನಮ್ಮ ಇಲ್ಲಿ ಅಂತ ಹೇಳಿದ್ರೆ ಮುಂಚಿನ ಹಾಗೆಲ್ಲ ವಿದ್ಯಾರ್ಥಿಗಳು ಈಗ ಸಾಕಷ್ಟು ಕಲಿಯುವವರು. ಈಗ ಅಂತ ಹೇಳಿದ್ರೆ ಮುಂಚಿನ ಸಮಯದಲ್ಲಿ ಯಾರಾದರೂ ಡಿಗ್ರಿ ಮಾಡುದು ಅಂತ ಹೇಳಿದ್ರೆ ಒಂದು ಊರಲ್ಲಿ ಒಂದ ಎರಡು ಜನರು ಇರ್ತಾರೆ. ಈಗ ಆಗಲ್ಲ, ಈಗ ಡಿಪ್ಲೊಮಾ ಪದವೀಧರರು ಇರ್ತಾರೆ, ಬೇರೆ ಪದವೀಧರರು ಇರ್ತಾರೆ. ಡಿಪ್ಲೊಮಾ ಆದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸರ್ಕಾರ 1,500 ರೂಪಾಯಿ ಯುವನಿಧಿಯಿಂದ ಕೊಡ್ತಾ ಇದೆ ಅವರಿಗೆ ಉದ್ಯೋಗ ಆಗುವವರೆಗೆ. ಅದೇ ರೀತಿ ಪದವೀಧರರವರಿಗೆ ತಿಂಗಳಿಗೆ 3,000 ಹಾಗೆ ಕೊಡ್ತಾ ಇದೆ. ಇಲ್ಲಿ 2,000 ಅಲ್ಲಿ ಬಂತು, 3,000 ಒಂದು ಮಕ್ಕಳು, 3 ಮಕ್ಕಳಿದ್ರೆ 9,000 ಆಯಿತು. ವಿದ್ಯುತ್ತಿನ ಬಿಲ್ ಆಯಿತು, ಅನ್ನಭಾಗ್ಯದ ಇರ್ಬೋದು, ಬಸ್ಸಿನ ಟಿಕೆಟ್ ಮಂಗಳೂರು ಹೋಗಬೇಕಾದ್ರೆ ನಮ್ಗೆ 70 ರೂಪಾಯಿ 50 ರೂಪಾಯಿ ಬೇರೆ ಬೇರೆ ಬಸ್ಸುಗಳಿಗೆ ಕೊಡಬೇಕಾದಂಥ ವ್ಯವಸ್ಥೆ, ಫ್ರೀಯಾಗಿ ಹೋಗಿ ಬರುವಂಥ ವ್ಯವಸ್ಥೆ. ಈ ಎಲ್ಲ ವಿಚಾರಗಳಿಂದ ಸಾಮಾನ್ಯವಾಗಿ ಕಡಬದ ಮಟ್ಟಿಗೆ ಹೇಳುವುದಾದ್ರೆ ನಾವು ರಸ್ತೆಗಳಲ್ಲಿ ಕಡಬಗಳಲ್ಲಿ ಹೋಗ್ತೇವೆ, ಆದರೆ ಪ್ರಧಾನ ರಸ್ತೆಯಲ್ಲಿ ಹೋಗ್ತಾ ಹೊರತು ಅದರ ಒಳೊಳಗೆ ನಾವು ಹೋಗಲಿಲ್ಲ. ಈ ಸಮಯದಲ್ಲಿ ಸಂಪೂರ್ಣವಾದಂತಹ ಈ ಕಡಬದ ಒಂದು ವ್ಯವಸ್ಥೆಯನ್ನು ನೋಡಲಿಕ್ಕೆ ನಮಗೆ ಅವಕಾಶ ಸಿಕ್ಕಿತ್ತು. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ರಸ್ತೆಗಳು ಸರಿಯಾದ ಒಂದು ರಸ್ತೆಗಳಿಲ್ಲ, ಚರಂಡಿಗಳಿಲ್ಲ, ವಿದ್ಯುತ್ ಸಂಪರ್ಕ ಇಲ್ಲ, ಮನೆಯ ವ್ಯವಸ್ಥೆಗಳಿಲ್ಲ. ಈಗ ಕಡಬ ಪಟ್ಟಣ ಪಂಚಾಯತ್ ಆದ ಕಾರಣ ಅಲ್ಲಿಯ ಮಟ್ಟಿಗೆ ಹೇಳುವುದಾದರೆ ಈ ಒಂದು ಚುನಾವಣೆ ಮೂಲಕ ಅಲ್ಲಿಯ ಜನರಿಗೆ ಒಂದು ಭಾಗ್ಯ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೇಲೆ ನಮ್ಮ ಸರ್ಕಾರ ಇದೆ, ಇಲ್ಲಿ ಕೂಡ ಪಟ್ಟಣ ಪಂಚಾಯತ್ ನಮ್ಮ ಪಕ್ಷದ ಅಭ್ಯರ್ಥಿಗಳು ವಿನ್ ಆಗಿದ್ದಾರೆ. ನಮ್ಮ ಪಟ್ಟಣ ಪಂಚಾಯತ್ ನಮಗೆ ಬಂದರೆ ವಿಶೇಷವಾದ ಅನುದಾನವನ್ನು ನಮ್ಮ ನಾಯಕರ ಮೂಲಕ ಕಡಬಕ್ಕೆ ಒದಗಿಸಲಿಕ್ಕೆ ನಮಗೆ ಸಾಧ್ಯ ಖಂಡಿತವಾಗಿ ಆಗ್ತದೆ. ಈ ಎಲ್ಲ ನಿಟ್ಟಿನಿಂದ ನಮಗೆ ನಮ್ಮ ಈ ವಿಜಯಕ್ಕೆ ಕಾರಣ ಮೂಲಭೂತವಾಗಿ ನಮಗೆ ಕಾರಣ ಅಂತ ಹೇಳಿದ್ರೆ ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿಗಳು ನಮ್ಮ ಕೈ ಹಿಡಿದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದಕ್ಕಿಂತ ಮಿಗಿಲಾಗಿ ನಾನು ಹೇಳುವಂಥದ್ದು ಏನು ಅಂತ ಹೇಳಿದ್ರೆ, ಈಗ ನಿಮ್ಗೆ ಗೊತ್ತಿರ್ಬೋದು, ಯಾಕಂತ ಹೇಳಿದ್ರೆ ಈ ಬಿಜೆಪಿಗರು ಕೋಮುವಾದ ಮಾಡಲಿಕ್ಕೆ ಬಹಳಷ್ಟು ಹುಷಾರಿಗರು. ಹಿಂದೂ ಮುಸ್ಲಿಂ ಮಾಡುವಂಥದ್ದು, ಬೇರೆ ಬೇರೆ ಕಾರಣಗಳನ್ನು ಒಡ್ಡಿ ಮತದಾರರನ್ನು ವಿಭಜಿಸಲಿಕ್ಕೆ ಅವರು ಬಹಳಷ್ಟು ಪ್ರವೀಣರು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನೀವೊಂದು ಮಾಲೇಶ್ವರ ಕ್ಷೇತ್ರ ಅಂತ ಇದೆ, ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಕಡಬ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾಲೇಶ್ವರ ಬರ್ತದೆ. ಮಾಲೇಶ್ವರ ವ್ಯಾಪ್ತಿಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂತಹ KM ಹನೀಫ್ರವರು ಅಲ್ಲಿ ಚುನಾವಣೆಗೆ ನಿಂತಿದ್ರು. ಅವರ ಎದುರಲ್ಲಿ ನಮ್ಮ ಪ್ರಕಾಶ್ ರವರು ನಿಂತಿದ್ರು. ಅಲ್ಲಿ ಇವರ ಓಟ್ ಇರುವುದು ಯಾರದು ಅಂತ ಹೇಳಿದ್ರೆ ಟೋಟಲ್ ಓಟ್ ಇರುವುದು 637. ಅಲ್ಲಿ ಅಲ್ಪಸಂಖ್ಯಾತರ ಮತಗಳಿರುವುದು 110, ಅದರ್ಸ್ ಬಾಕಿದೆಲ್ಲ ಅದರ್ಸ್. ಈ ಒಂದು ಕಾಂಗ್ರೆಸ್ಸಿನ ಭದ್ರಕೋಟೆ ಅಲ್ಲ, ಅದು ಬಿಜೆಪಿಯ ಭದ್ರಕೋಟೆ. ಅಲ್ಲಿ ಪ್ರಮುಖವಾಗಿ ನಮ್ಮ ಲೋಕಸಭಾ ಸದಸ್ಯರಾದಂತಹ ಬ್ರಿಜೇಶ್ ಚೌಟರವರು, ಭಗೀರಥಿ ಮುರುಳಿಯರವರು, ಅದೇ ರೀತಿಯಾಗಿ ನಮ್ಮ ಇಲ್ಲಿಯ ನಿಕಟಪೂರ್ವ ನಮ್ಮ ಶಾಸಕರಾದಂತಹ ಮಠಂದೂರ್ರವರು, ಕಿಶೋರ್ ಕೊಟ್ಯಾಡಿಯವರು ಮೊದಲಾದಂತಹ ನಾಯಕರು ರಾತ್ರಿಯಾಗಿ ಅವರು ಕೆಲಸ ಮಾಡಿದ್ದಾರೆ. ಅಲ್ಲಿ KM ಹನೀಫ್ನಂತ ಒಂದು ಮೈನಾರಿಟಿಗೆ ಸೇರಿದಂಥ ಅಭ್ಯರ್ಥಿ ಸುಮಾರು 84 ಮತಗಳಿಂದ ಅಲ್ಲಿ ವಿಜಯಿಯಾಗಿದ್ದಾರೆ. ಬಿಜೆಪಿ ಭದ್ರಕೋಟೆಯಲ್ಲಿ ಕೂಡ ಕೋಮುವಾದ ನಡೀಲಿಲ್ಲ, ಅಲ್ಲಿ ಅಭ್ಯರ್ಥಿಯನ್ನು ನೋಡಿದ್ದಾರೆ. ಕೋಮುವಾದ ಸೋತಿದೆ ಅಂತ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಅಲ್ಲಿ ಎಷ್ಟು ಅಲ್ಪಸಂಖ್ಯಾತ ಓಟ್ ಇದ್ದದ್ದು? ಎಷ್ಟು ಅಲ್ಪಸಂಖ್ಯಾತ ಓಟ್? ಇಷ್ಟು ಓಟ್
110,
ಉಳಿದ ಒಟ್ಟು ಓಟು 600.
637. ಮತ್ತೊಂದು ವಿಶೇಷವಾಗಿ ನಿಮ್ಗೆ ಗೊತ್ತಿರ್ಬೋದು, ಕಾಂಗ್ರೆಸ್ಸಿಗರಿಗೆ ಎಲ್ಲರೂ ಕೂಡ ನಾವು ಎಲ್ಲರ ಒಂದು ಅಭಿವೃದ್ಧಿಯನ್ನು ಕಾಣುವಂತ ಪಕ್ಷ ಕಾಂಗ್ರೆಸ್. ಯಾವಾಗಲೂ ಬಿಜೆಪಿ ಹೇಳ್ತಾ ಉಂಟು, ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಮುಕ್ತ ಮಾಡ್ತೇವೆ ಅಂತೇಳಿ, ಕಾಂಗ್ರೆಸ್ ಮುಕ್ತ ಮಾಡ್ತೇವೆ ಅಂತೇಳಿ. ಆದ್ರೆ ನಾವು ಹೇಳುವುದಿಲ್ಲ, ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ಆಡಳಿತ ಪಕ್ಷ ಇರಬೇಕು, ಒಂದು ವಿರೋಧ ಪಕ್ಷ ಇರಬೇಕು. ಒಂದು ಪಕ್ಷವನ್ನು ಅದನ್ನು ಮುಕ್ತ ಮಾಡಿದ್ರೆ ವಿರೋಧ ಪಕ್ಷ ಯಾರಾಗ್ತಾರೆ? ಅದಕ್ಕೆ ನಾವು ಒಪ್ಪುವುದಿಲ್ಲ. ಆದ್ರೆ ಈ ಚುನಾವಣೆ ಮೂಲಕ ಬಿಜೆಪಿಯನ್ನು ಬಿಜೆಪಿಗರೇ ಮುಕ್ತ ಮಾಡಿದ್ದಾರೆ. ಅದು ಹೇಗಂತ ಹೇಳಿದ್ರೆ, ನಮ್ಮ ಕಡಬ ಪಟ್ಟಣ ಪಂಚಾಯತಿನ 1ನೇ ವಾರ್ಡಿನಲ್ಲಿ ನಮ್ಮ ತಬನ್ನ ಜಬೀನ್ ಅವರು ನಿಂತಿದ್ರು, ಬಿಜೆಪಿಯಿಂದ ಪ್ರೇಮ ನಿಂತಿದ್ರು, SDPಯಿಂದ ಸಮೀರ ನಿಂತಿದ್ರು, ಪಕ್ಷೇತರರಾಗಿ ಜೈನಾಬಿ ಆದಮ್ ನಿಂತಿದ್ರು. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ತಮನ್ನ ಜಮೀನಿಗೆ 201 ಮತಗಳು ಸಿಕ್ಕಿದೆ ಮತ್ತು ಬಿಜೆಪಿಯ ನಮ್ಮ ಪ್ರೇಮರವರಿಗೆ ಕೇವಲ 0 ಮತಗಳು ಸಿಕ್ಕಿದೆ. ಮತ್ತು
ಪ್ರೇಮ ಅಲ್ಲ, ಪ್ರೇಮ.
ಪ್ರೇಮರವರಿಗೆ, ಸಮೀರ SDP ಅವರಿಗೆ 74, ಜೈನಾಬಿ ಅವರಿಗೆ 139 ಮತ್ತು ನೋಟ 4 ಮತಗಳು ಬಂದಿವೆ. ಇಲ್ಲಿ ನಾನು ಹೇಳುದು, ಪ್ರೇಮ ಆ ಕ್ಷೇತ್ರದ ಅಭ್ಯರ್ಥಿ ಅಲ್ಲ, ಅವರು ಹೊರಗಿನ ಕ್ಷೇತ್ರದವರು. ಆದರೆ ಅದೇ ಕ್ಷೇತ್ರದಲ್ಲಿ ಅವರ ಬೂತ್ ಏಜೆಂಟ್, ಬಿಜೆಪಿಯ ಬೂತ್ ಅಧ್ಯಕ್ಷರಿರ್ತಾರೆ, ಸೂಚಕರಿರ್ತಾರೆ, ಅವರ ಇಬ್ಬರ ಓಟನ್ನು ಕೂಡ ಹಾಕ್ಬೋದಿತ್ತಲ್ಲ. ಸೂಚಕರಾಗಿ ಅವರನ್ನು ನಿಲ್ಲಿಸಿದ ನಂತರ ಅವರ ಇಬ್ಬರ ಓಟನ್ನಾದರೂ ಹಾಕ್ಬೇಕಿತ್ತಲ್ಲ. ಬಿಜೆಪಿಯ ಒಂದು ಅಭ್ಯರ್ಥಿಗಳಿಗೆ ಬಿಜೆಪಿಯ ಸೂಚಕರು ಅಧ್ಯಕ್ಷರು ಓಟ್ ಹಾಕುದಿಲ್ಲ ಅಂತ ಹೇಳಿದರೆ ಅವರ ಮುಖಾಂತರನೇ ಬಿಜೆಪಿ ಅಲ್ಲಿ ಏನು ಮುಕ್ತವಾಗಿದೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದು ವಾರ್ಡ್ ನಂಬರ್ 1,
ಇದು
ವಾರ್ಡ್ ನಂಬರ್ 1,
ವಾರ್ಡ್ ನಂಬರ್ 1,
ವಾರ್ಡ್ ನಂಬರ್ 1, ಇದು ಕಲಾರ.
ಕಳ್ಳಾರ.
ಇದೆಷ್ಟು ವಾರ್ಡ್ ನಂಬರ್?
ಯಾವುದು?
ಕಳಾರ.
ಇದು ಕಲಾರ.
ಕಳ್ಳಾರ ಕಳ್ಳಾರ.
ಇದು ಕಳಾರ.
ಇದರಲ್ಲಿ
ಮೊದಲು ನೀವು ಹೇಳಿದ್ದು ವಾರ್ಡ್ ನಂಬರ್ ಎಷ್ಟು?
ಮಾಲೇಶ್ವರ, ಅದು ವಾರ್ಡ್ ನಂಬರ್ 5, 5 ವಾರ್ಡ್ ನಂಬರ್ 5.
ಐದಾ?
ಸರ್, ಇದರಲ್ಲಿ ಈಗ ನಿಮಗೆ ಲೋಕಸಭೆಯಲ್ಲಿ ಅಥವಾ ವಿಧಾನಸಭೆ ಎಲೆಕ್ಷನ್ ಆಗುವಾಗ ಆ ಬೂತಲ್ಲಿ ಬಿಜೆಪಿಗೆ ಎಷ್ಟು ಓಟು ಸಿಕ್ಕಿತ್ತು ಈ ಹಿಂದೆ ಅಂತ ಏನಾದರೂ ಮಾಹಿತಿ ಉಂಟಾ?
ಮಾಹಿತಿ ನಾವು ತೆಗಿಲಿಲ್ಲ. ನಾವು ಅಲ್ಲ ಈಗ ನಾವು ಅಂತ ಹೇಳಿದ್ರೆ ನಾವು ಉಸ್ತುವಾರಿ ವಹಿಸಿಕೊಂಡ ಕಾರಣ ಇದರ ಒಂದು ಡೀಟೇಲ್ಸ್ ನಮಗೆ ಸಿಕ್ಕಿತ್ತು.
ನಿಮ್ಮಲ್ಲಿ ಇರುವುದಿಲ್ವಾ ಬೂತಿನ ಮಾಹಿತಿ ಇರುವುದಿಲ್ಲ?
ಬೂತಿನ ವಿಂಗಡಣೆ ಚೇಂಜ್ ಆಗಿದೆ ವಾರ್ಡಲ್ಲಿ.
ನಾವು ಅದರ ಬಗ್ಗೆ ನಾವು ತೆಗಿಲಿಲ್ಲ. ಆಗ ಕೂಡ
ಅಲ್ಲ, ಮೊನ್ನೆ ವಿಧಾನಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಎಷ್ಟು ಮತ ಸಿಕ್ಕಿದೆ ಅಂತ ನಿಮಗೆ ಗೊತ್ತಿಲ್ವಾ ಆ ಬೂತಲ್ಲಿ?
ಆ ಬೂತಲ್ಲಿ?
ಅಂದ್ರೆ ಈ ಸಲ
ಇಲ್ಲ ಇಲ್ಲ ಇಲ್ಲ.
ಕುಶಕರಿಗೆ ಗೊತ್ತಿದೆಯಾ?
ವೋಟರ್ ಪಟ್ಟಿಗಳೇ ಬದಲಾವಣೆ ಆಗಿದೆ. ಅಂದ್ರೆ ಆ ವಾರ್ಡಿನಿಂದ ಈ ವಾರ್ಡಿಗೆ, ಈ ವಾರ್ಡಿನಿಂದ ಆ ವಾರ್ಡಿಗೆ ಶಿಫ್ಟ್ ಆಗಿದೆ.
ಅಂದರೆ ಮರು ವಿಂಗಡಣೆ ಆಗಿದೆಯಾ?
ಅಂದ್ರೆ ಇದು ಅಲ್ಲಿ ವಾರ್ಡ್ಗಳನ್ನು ವಿಂಗಡಣೆ ಮಾಡಿದ್ದಾರೆ.
ಅದೇ ವಾರ್ಡ್ ಮರು ವಿಂಗಡಣೆ ಆಗಿದೆಯಾ?
ಹೌದು ಹೌದು ಹೌದು.
ಒಂದು ನಿಮಿಷ.
ಮತ್ತು
ಈಗ ಪ್ರೇಮ ಅವರಿಗೆ 0, ಸಮೀರಾ ಅವರಿಗೆ 79 SDPI, ತಮನ್ನಾ ಜಮೀನಿಗೆ 201.
ಚೆನ್ನ
ಜಮೀರ್, ತಮನ್ನಾ ಜಮೀರ ಹೇಗೆ ಹೆಸರು?
ಯಾರಣ್ಣ? ತಮನ್ನಾ ಜಬೀನ್, ಜಮೀನ್,
ಜಮೀರ್ ಅಲ್ಲ,
ಜಮೀನ್.
JAMEEN, JABEEN, Jabeen,
ಜಬೀಲ.
Jabeen 201.
Lady ಅಲ್ಲ, ಲೇಡಿ.
ಲೇಡಿ. ಇದು ನಾನು ಹೇಳ್ತೇನೆ, ಮತ್ತು ಡಿಸ್ಕಸ್ ಮಾಡುವ. ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಈ ಒಂದು ಕಲಾರ ಕ್ಷೇತ್ರದಲ್ಲಿ ಅದು ಕೂಡ ಈಗ ಬಿಜೆಪಿಯ ಭದ್ರಕೋಟೆ ಅಂತ ಹೇಳುವ ದಕ್ಷಿಣ ಕನ್ನಡ ಜಿಲ್ಲೆ ಶಕ್ತಿ ಕೇಂದ್ರ ಏನೆಲ್ಲ ಹೆಸರಿಂದ ಕೂಗ್ತಾರೆ. ಈ ಒಂದು ಚುನಾವಣೆಯಲ್ಲಿ ನಾನು ಆಗ ಹೇಳಿದ ಹಾಗೆ ಬಿಜೆಪಿ ಎಲ್ಲ ಘಟಾನುಘಟಿ ನಾಯಕರು ಪ್ರಯತ್ನ ಪಟ್ಟರೂ ಕೂಡ ಒಂದು ಮತವನ್ನು ಕೂಡ ಗಳಿಸಲಿಕ್ಕೆ ಅವರು ಸಾಧ್ಯವಾಗದ ಕಾರಣ ಇದು ದೇಶವ್ಯಾಪ್ತಿ ಒಂದು ಪ್ರಚಾರಕ್ಕೆ ಬಂದಿದೆ. ಬಿಜೆಪಿ ಚುನಾವಣೆಯಲ್ಲಿ 0 ಮತಗಳು, ಶೂನ್ಯ ಮತಗಳನ್ನು ಪಡೆದುಕೊಂಡ ಬಗ್ಗೆ ಅದು ಏನಾಯಿತು ಅಂತ ಹೇಳಿದ್ರೆ ನ್ಯಾಷನಲ್ ಪತ್ರಿಕೆಗಳಲ್ಲಿ, ಮೀಡಿಯಾಗಳಲ್ಲಿ ಎಲ್ಲವೂ ಕೂಡ ಬಂದಿದೆ.
ಎಲ್ಲವೂ ಕೂಡ ಬಂದಿದೆ. ಬಹಳಷ್ಟು ಚರ್ಚಾ ವಿಷಯವಾಗಿದೆ. ಇದರಿಂದ ಬಿಜೆಪಿ ಬಹಳಷ್ಟು ಮುಜುಗರಕ್ಕೆ ಒಳಪಟ್ಟಿದೆ. ಈ ಎಲ್ಲ ಚುನಾವಣೆಗಳಲ್ಲಿ ನಮ್ಮ ನೀವು ಹೇಳಿದ್ರಿ ಸುಳ್ಯ ವಿಧಾನಸಭಾ ಕ್ಷೇತ್ರದ ವಿಚಾರಗಳ ಇಲ್ಲ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿಯ ನಮ್ಮ ಅಭ್ಯರ್ಥಿ ಕೃಷ್ಣಪ್ಪರವರ ಆ ತಂಡ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಈ ನಮ್ಮ ಉಸ್ತುವಾರಿಗಳೊಟ್ಟಿಗೆ, ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೊಟ್ಟಿಗೆ, ಅದೇ ರೀತಿಯಾಗಿ ಎಲ್ಲ ನಾಯಕರೊಟ್ಟಿಗೆ ಕೆಲಸ ಕಾರ್ಯವನ್ನು ಮಾಡಿದ ಕಾರಣ ಈ ಒಂದು ವಿಜಯ ನಮಗೆ ಆಗಲಿಕ್ಕೆ ಸಾಧ್ಯವಾಯಿತು.